ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಜ್ಯೋತಿಯನ್ನು ಅಂದರೆ ದೀಪವನ್ನು ಹೇಗೆ ಪ್ರಜ್ವಲಿಸಬೇಕು, ಅದರಿಂದಾಗುವ ಶುಭ ಫಲಗಳೇನು ಮತ್ತು ಹೇಗೆ ಏಕೆ ದೀಪವನ್ನು ಹಚ್ಚಬೇಕು ಅನ್ನುವುದರ ಕುರಿತು ಸಂಕ್ಷಿಪ್ತವಾಗಿ ಹೇಳಲಿಚ್ಛಿಸುತ್ತಿದ್ದೇನೆ. ಮೊದಲನೇದಾಗಿ ದೀಪದ ಅರ್ಥ. ದೀಪತ್ತೆ ದೀಪಯತಿ ವಾಶ್ವಂ ಪರಂ ಚೇತಿ ದೀಪ ಅಂದರೆ ಭಗವಂತನನ್ನು ತೋರಿಸುವ ವಸ್ತುವೇ ದೀಪ. ರವೆರಸ್ತ ಸಮಾರಭ್ಯ ಯವತೆ ಸೂರ್ಯೋದಯೋ ಭವತೆ ಯಸ್ಯ ತಿಷ್ಠತಿ ಗೃಹೇ ದೀಪಃ ತಸ್ಯ ನಾಸ್ತಿ ದರಿದ್ರತಾ. ಮಹಿಳೆಯರು ಸೂರ್ಯಾಸ್ತವಾದ ಕೂಡಲೇ ಹಚ್ಚಿದ ದೀಪವು ಬೆಳಗಾಗುವವರೆಗೂ ನಂದಿ ಹೋಗದಂತೆ ನೋಡಿಕೊಳ್ಳಬೇಕು. ಹೀಗೆ ದೀಪ ಬೆಳಗಿದ ಮನೆಯಲ್ಲಿ ಸುಖ ಸಮೃದ್ಧಿ ಬೆಳೆಯುತ್ತದೆ, ದಾರಿದ್ರ್ಯ ಕಷ್ಟಗಳು ಬರಬಾರದೆಂದು ಹೇಳಲಾಗುತ್ತದೆ. ಇಲ್ಲಿ ಮೊದಲನೇದಾಗಿ ದೀಪದ ಶ್ಲೋಕ ಮತ್ತು ಅದರ ಅರ್ಥವನ್ನು ಹೇಳಲಿಚ್ಛಿಸುತ್ತಿದ್ದೇನೆ. ದೀಪಂ ಜ್ಯೋತಿ ಪರಬ್ರಹ್ಮಂ ಅಂದರೆ ದೀಪದ ಜ್ಯೋತಿಯು ಪರಬ್ರಹ್ಮನ ಸ್ವರೂಪವಾಗಿದೆ. ದೀಪಂ ಸರ್ವತೋಮೋಪಹಂ, ದೀಪವು ಎಲ್ಲ ಅಂಧಕಾರವನ್ನು ನಾಶಪಡಿಸುತ್ತದೆ. ದೀಪೇನ ಸಾಧ್ಯತೆ ಸರ್ವಂ ಅಂದರೆ ದೀಪದಿಂದ ಎಲ್ಲವೂ ಸಾಧ್ಯವಾಗುತ್ತದೆ. ಮಮ ಶತ್ರು ವಿನಾಶಾಯ, ನನ್ನ ಶತ್ರುಗಳ ವಿನಾಶಕ್ಕಾಗಿ. ಶುಭ್ರಂ ಭವತು ಕಲ್ಯಾಣ ಅಂದರೆ ಶುಭ ಮತ್ತು ಕಲ್ಯಾಣ ಉಂಟಾಗಲೆಂದು. ಆರೋಗ್ಯ ಧನ ಸಂಪದಂ ಅಂದರೆ ಆರೋಗ್ಯ ಧನ ಸಂಪತ್ತು ಸಿಗಲೆಂದು ಹಚ್ಚುತ್ತೇವೆ. ಸಂಧ್ಯಾ ಜ್ಯೋತಿ ನಮಸ್ತುತೆ, ಸಂಜೆಯ ಜ್ಯೋತಿಗೆ ನನ್ನ ನಮನಗಳು ಎಂದು ಹೇಳುತ್ತೇವೆ. ಈ ಶ್ಲೋಕಗಳನ್ನು ಸಂಕ್ಷಿಪ್ತವಾಗಿ ನಾವು ಹೇಳುವುದಾದರೆ, ಶುಭಂ ಕರೋತಿ ಕಲ್ಯಾಣಂ ಅಂದರೆ ಶುಭವನ್ನು, ಕಲ್ಯಾಣವನ್ನು, ಆರೋಗ್ಯವನ್ನು, ಸಂಪತ್ತನ್ನು ತರುವ ಮತ್ತು ದೀಪಜ್ಯೋತಿ ಪರಬ್ರಹ್ಮಂ, ದೀಪದ ಬೆಳಕು ಪರಬ್ರಹ್ಮ ಅಂದ್ರೆ ಜನಾರ್ದನ ಪಾಪವನ್ನು ನಾಶಪಡಿಸಲಿ ಅಂತ ತಿಳ್ಕೊಂಡು ಇವೆರಡೂ ಶ್ಲೋಕಗಳನ್ನು ನಾವು ದೀಪವನ್ನು ಹಚ್ಚುವಾಗ ಪಠಿಸುವುದರಿಂದ ನಮಗೆ ಶುಭ ಸಂಪತ್ತು ಆರೋಗ್ಯ ದೊರೆತು ಕೆಟ್ಟ ಆಲೋಚನೆಗಳು ನಾಶವಾಗುತ್ತವೆ ಎಂದು ಹೇಳಲಾಗುತ್ತದೆ.
ಯಾಕೆ ಈ ಮಂತ್ರಗಳನ್ನು ಪಠಿಸಬೇಕು ಅಂತಂದರೆ, ಬೆಳಕು ಕತ್ತಲೆಯನ್ನು ಹೋಗಲಾಡಿಸುವಂತೆ ಜ್ಞಾನವು ಅಜ್ಞಾನವನ್ನು ಹೋಗಲಾಡಿಸುತ್ತದೆ. ಹೀಗಾಗಿ ಈ ಶ್ಲೋಕಗಳನ್ನು ಹೇಳುವಾಗ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಅಂದರೆ ಕಾಮ, ಕ್ರೋಧ, ಮದ, ಲೋಭ, ಮತ್ಸರ ಇತ್ಯಾದಿಗಳು ನಾಶವಾಗಿ ಸಕಾರಾತ್ಮಕ ಮತ್ತು ಯಶಸ್ಸು ಲಭಿಸುತ್ತದೆ ಎಂದು ನಂಬಲಾಗಿದೆ. ಅದಕ್ಕಾಗಿ ಈ ಶ್ಲೋಕಗಳನ್ನು ಪಠಿಸಬೇಕು ಅಂತ ತಿಳ್ಕೊಂಡು ಹೇಳಲಾಗುತ್ತದೆ. ಇನ್ನು ನಂದಾದೀಪವನ್ನು ದೇವಸ್ಥಾನಗಳಲ್ಲಿ ಹಚ್ಚುತ್ತಾರೆ. ಯಾಕೆ ನಂದಾದೀಪವನ್ನು ಹಚ್ತಾರೆ ಅಂತಂದರೆ, ನಂದಾದೀಪ ಅಂತಂದರೆ ದಿನವಿಡೀ ನಂದಿ ಹೋಗದೆ ದೇವರನ್ನು ಬೆಳಗುವ ದೀಪವೇ ನಂದಾದೀಪ. ನಂದ ಎಂದರೆ ಭಗವಂತ. ಹಿಂದೆ ರಾಜರು ಕೂಡ ದೇವಸ್ಥಾನಗಳಲ್ಲಿ ನಂದಾದೀಪವನ್ನು ಹಚ್ಚುವುದಕ್ಕಾಗಿಯೇ ಭೂದಾನವನ್ನು ನೀಡಿರುವುದುಂಟು. ಹಾಗೂ ನಂದಾದೀಪವನ್ನು ನೋಡಿಕೊಳ್ಳುವುದಕ್ಕಾಗಿಯೇ ಪೂಜಾರಿಗಳನ್ನು ನೇಮಿಸಿರುತ್ತಾರೆಂದು ಅನೇಕ ಶಾಸನಗಳಲ್ಲಿ ಉಲ್ಲೇಖವಿದೆ. ತಮಸೋಮ ಜ್ಯೋತಿರ್ಗಮಯ ಎಂಬಂತೆ ಯಾರ ಮನೆಯಲ್ಲಿ ಪ್ರತಿನಿತ್ಯ ಜ್ಯೋತಿ ಅಂದರೆ ದೀಪ ಬೆಳಗುತ್ತಿರುತ್ತದೆಯೋ ಅವರ ಮನೆಯಲ್ಲಿ ದೈವಿ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಯಾವ ದಿಕ್ಕಿಗೆ ನಂದಾದೀಪ ಹಚ್ಚಿದರೆ ಏನು ಫಲ ಆಗ್ತೈತಿ ಅನ್ನೋದ್ರ ಬಗ್ಗೆ ನೋಡೋಣ. ಉತ್ತರ ದಿಕ್ಕಿಗೆ. ಉತ್ತರ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿದರೆ ಶ್ರೀ ಲಕ್ಷ್ಮೀ ಕಟಾಕ್ಷವಾಗಿ ಸದಾ ನೆಮ್ಮದಿಯಿಂದ ಕೂಡಿರುತ್ತದೆ. ಶ್ರೀ ಲಕ್ಷ್ಮಿ ಅಭಿವೃದ್ಧಿಯಾಗಿ ಮನೆಯಲ್ಲಿ ಶುಭ ಕೆಲಸ ಕಾರ್ಯಗಳಾಗುತ್ತವೆ ಎಂದು ಹೇಳಲಾಗುತ್ತದೆ. ಇನ್ನು ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕಿನಲ್ಲಿ ದೀಪ ಹಚ್ಚಿದರೆ ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ, ಆದಾಯ ಕಡಿಮೆ ಆಗಲಿದ್ದು ಖರ್ಚು ಹೆಚ್ಚಾಗುತ್ತದೆ. ಇನ್ನು ಪೂರ್ವ ದಿಕ್ಕು. ಈ ದಿಕ್ಕಿನಲ್ಲಿ ದೀಪ ಹಚ್ಚಿದರೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ನೆಮ್ಮದಿ ದೊರೆಯುವುದು. ಕೆಟ್ಟ ದೃಷ್ಟಿದೋಷ, ವಾಸ್ತುದೋಷ ನಿವಾರಣೆಯಾಗುತ್ತದೆ. ಅಂದರೆ ನಾವು ಪೂರ್ವ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಬೇಕೆಂದು ಹೇಳಲಾಗುತ್ತದೆ. ಇನ್ನು ಪಶ್ಚಿಮ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿದರೆ ಮಕ್ಕಳ ಅಭಿವೃದ್ಧಿ ಕುಂಠಿತವಾಗುತ್ತದೆ, ಮನೆಯಲ್ಲಿ ಜಗಳಗಳಾಗುತ್ತವೆ, ನೆಮ್ಮದಿ ಇರುವುದಿಲ್ಲ, ಮನೆಯಲ್ಲಿ ಕಷ್ಟ ಮತ್ತು ದಾರಿದ್ರ್ಯ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ದೀಪವನ್ನು ಹಚ್ಚುವಾಗ ಹೇಳಬೇಕಾದ ಮಂತ್ರಗಳು ಯಾವುದು ಅಂತಂದರೆ, ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡುವಾಗ ಮಂತ್ರಗಳನ್ನು ಉಚ್ಚರಿಸಿದರೆ ಕಾರ್ಯಸಿದ್ಧಿಯಾಗುವುದೆಂದು ಹೇಳಲಾಗುತ್ತದೆ. ಅದಕ್ಕಾಗಿ ನಾವು ಶುಭ ಕಾರ್ಯಗಳನ್ನು ಮಾಡುವಾಗ, ಪೂಜೆ ಪುನಸ್ಕಾರಗಳನ್ನು ಮಾಡುವಾಗ ಈ ಮಂತ್ರಗಳನ್ನು ಹೇಳಬೇಕು. ಅದರಲ್ಲಿ ದೀಪವನ್ನು, ಜ್ಯೋತಿಯನ್ನು ಬೆಳಗಿಸುವಾಗ ಈ ಮಂತ್ರವನ್ನು ಹೇಳಬೇಕು. ಒಂದನೇದು, ದೀಪ ದೇವಿ ನಮೋಸ್ತುಭ್ಯಂ ಮಂಗಲೆ ಪಾಪನಾಶಿನಿ ಅಜ್ಞಾನಂದಶ್ಯಮ ನಿತ್ಯಂ ಸುಜ್ಞಾನಂದೇಹಿ ಸುಪ್ರಭೆ. ಇನ್ನು ಎರಡನೇದು, ದೀಪಜ್ಯೋತಿ ಪರಬ್ರಹ್ಮ ದೀಪಂ ಮೃತ್ಯಂ ವಿನಾಶಾನಂ ದೀಪೇನ ಸರ್ವತೆ ಸಾಧ್ಯಂ ಸಂಧ್ಯಾದೀಪಂ ನಮಸ್ತುತೆ. ಅಂದರೆ ಇದರ ಅರ್ಥ ಆಗಲೇ ಶ್ಲೋಕದಲ್ಲಿ ಹೇಳಿದ್ನಲ್ಲ, ಈ ದೀಪವು ಪರಬ್ರಹ್ಮನ ಸ್ವರೂಪ ಆಗ್ಯದ. ಈ ದೀಪದಿಂದಲೇ ಮೃತ್ಯು ನಾಶವಾಗ್ತದ. ಈ ದೀಪದಿಂದಲೇ, ಈ ದೀಪವನ್ನು ಬೆಳಗಿಸುವುದರಿಂದ ನಮ್ಮ ಇಷ್ಟಾರ್ಥಗಳು, ನಮ್ಮ ಬಯಕೆಗಳು ಈಡೇರ್ತವ, ನಮ್ಮ ಕಷ್ಟ ಕಾರ್ಪಣ್ಯಗಳು ಏನಾಗ್ತವ, ನಿವಾರಣೆ ಆಗ್ತವ. ಅಂತಹ ಒಂದು ದೀಪಕ್ಕೆ ನಾವು ನಮಸ್ಕಾರಗಳು ಎಂದು ಹೇಳಬೇಕಾಗ್ತದೆ. ನೀವು ದೀಪವನ್ನು ಹಚ್ಚಿ ಒಂದು ಬಾರಿ ಇಲ್ಲವೇ 11 ಬಾರಿ ಇಲ್ಲವೇ 21 ಬಾರಿ ಈ ಮಂತ್ರಗಳನ್ನು ಹೇಳಿದರೆ ಹೆಚ್ಚು ಫಲ, ಯಶಸ್ಸು, ನೆಮ್ಮದಿ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ದೀಪವನ್ನು ಹಚ್ಚಬೇಕಾದ್ರೆ ದೀಪಗಳಲ್ಲಿ ಬತ್ತಿಗಳು ಸಂಖ್ಯೆ ಎಷ್ಟಿರಬೇಕಂತಂದರೆ, ದೀಪವನ್ನು ಒಂದು ಬತ್ತಿಯಿಂದ ಹಚ್ಚಬಾರ್ದು. ಯಾವುದೇ ದೀಪವನ್ನು ಹಚ್ಚಬೇಕಾದ್ರೆ ಅಲ್ಲಿ ಜೋಡು ಬತ್ತಿಗಳಿರಬೇಕು, ಅಂದರೆ ಎರಡು ಬತ್ತಿಗಳಿರಬೇಕು. ಹೂಬತ್ತಿಯನ್ನು ಎರಡು ಇಟ್ಟಿರಬೇಕು. ಕೆಲವರು 3, 5, ಅವರವರ ದೋಷ ಮತ್ತು ಸಂಕಲ್ಪಗಳಿಗೆ ಅನುಗುಣವಾಗಿ ಬತ್ತಿಗಳಿಂದ ದೀಪವನ್ನು ಹಚ್ಚಬೇಕೆಂದು ಹೇಳಲಾಗುತ್ತದೆ. ಇನ್ನು ದೇವರ ದೀಪಕ್ಕೆ ಉಪಯೋಗಿಸುವ ಎಣ್ಣೆಯ ಫಲ ಅಂದ್ರೆ, ಸಾಮಾನ್ಯವಾಗಿ ಎಲ್ಲರೂ ದೇವರ ದೀಪಕ್ಕೆ ಎಳ್ಳೆಣ್ಣೆಯನ್ನು ಉಪಯೋಗಿಸ್ತಾರೆ. ಕಾರಣಗಳು ಏನಪ್ಪ ಅಂತಂದರೆ, ಕಷ್ಟಗಳು ಕಡಿಮೆಯಾಗುತ್ತವೆ ಅಂತ ತಿಳ್ಕೊಂಡು ಅವರು ಒಳ್ಳೆಣ್ಣೆಯನ್ನು ಉಪಯೋಗಿಸ್ತಾರೆ. ಆಮೇಲೆ ಆರೋಗ್ಯ ಸುಧಾರಿಸುತ್ತದೆ, ಆಮೇಲೆ ಕಣ್ಣಿನ ದೃಷ್ಟಿ ದೋಷ ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಕೆಲವರು ಏನು ಮಾಡ್ತಾರೆ, ದೀಪಕ್ಕೆ ಗಂಧದ ಎಣ್ಣೆಯನ್ನು ಬಳಸುವುದರಿಂದ ಮನೆಯು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುವುದು, ವಾಹನ, ವಸ್ತು, ಒಡವೆಗಳನ್ನು ಖರೀದಿಸುತ್ತಾರೆ. ರೋಗ ಮತ್ತು ಶತ್ರುಬಾಧೆ, ಸಾಲಬಾಧೆ ನಿವಾರಣೆಯಾಗುತ್ತದೆ. ಯಾವುದರಿಂದ? ಗಂಧದ ಎಣ್ಣೆಯನ್ನು ಹಚ್ಚುವುದರಿಂದ. ಇನ್ನು ಮೇರುದಾನಿ ಎಣ್ಣೆ, ಈ ಎಣ್ಣೆಯನ್ನು ದೀಪಕ್ಕೆ ಬಳಸುವುದರಿಂದ ನಿಮ್ಮ ಕೋರ್ಟಿನಲ್ಲಿ ಏನಾದರೂ ತಕರಾರುಗಳಿದ್ದಲ್ಲಿ ಅದು ಜಯ ಸಿಗ್ತೈತಿ ಅಂತ ಹೇಳಲಾಗ್ತದೆ. ಕೋರ್ಟ್ನಲ್ಲಿ ನಿಮ್ಮ ಏನಾದರೂ ಕೇಸುಗಳಿದ್ದು ಅಂತಂದರೆ ನೀವು ಮೇರುದಾನಿ ಎಣ್ಣೆಯನ್ನು ದೀಪವನ್ನು ಹಚ್ಚಿದರೆ ಸತ್ಯಕ್ಕೆ ಜಯ ಖಂಡಿತವಿದೆ. ಅಂದರೆ ಇವತ್ತು ಕೋರ್ಟ್ನಲ್ಲಿ ಕೆಲಸ ಇದೆ ಅಂತಂದರೆ, ಇವತ್ತು ನೀವು ಅದು ಕೋರ್ಟಿಗೆ ಹೋಗಬೇಕಾಗಿತ್ತು ಅಂದರೆ, ಬೆಳಗ್ಗೆ ನೀವು ಮುಂಜಾನೆ ಶುಭ ಮುಹೂರ್ತದಲ್ಲಿ ಈ ಮೇರುದಾನಿ ಎಣ್ಣೆಯಿಂದ ದೀಪವನ್ನು ಹಚ್ಚಿ ಕೋರ್ಟ್ ಕೆಲಸಕ್ಕೆ ಹೋದರೆ ನಿಮಗೆ ಖಂಡಿತವಾಗಿ ಜಯ ಸಿಗುತ್ತದೆ ಎಂದು ಹೇಳಲಾಗುತ್ತದೆ.
ಇನ್ನು ನಾಲ್ಕನೇದು ಇಪ್ಪೆ ಎಣ್ಣೆ. ಈ ಎಣ್ಣೆಯು ದೇವರಿಗೆ ಬಹಳಷ್ಟು ಶ್ರೇಷ್ಠವಾದದ್ದು. ಇದನ್ನು ದೀಪ ಹಚ್ಚುವುದರಿಂದ ಮನೆಯಲ್ಲಿನ ಜಗಳ, ದಾರಿದ್ರ್ಯ, ಬಡತನ, ಅಶಾಂತಿ, ದುಃಖ, ಕಷ್ಟ, ಸಾಲದ ಬಾಧೆ ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಆಮೇಲೆ ದೇವರ ಮತ್ತು ಗುರುಗಳ ಅನುಗ್ರಹದಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಬೇಗನೆ ನೆರವೇರುವವು. ಅದಕ್ಕೆ ಇಪ್ಪೆ ಎಣ್ಣೆಯು ಕೂಡ ಭಾಳಷ್ಟು ದೀಪವನ್ನು ಹಚ್ಚಲಿಕ್ಕೆ ಒಳ್ಳೆಯದಾಗಿದೆ ಎನ್ನುವಂಥದ್ದು. ಇನ್ನು ಐದನೇದು ಕೊಬ್ಬರಿ ಎಣ್ಣೆ. ಈ ಎಣ್ಣೆಯು ದೀಪವನ್ನು ಕುಲದೇವತೆಗೆ ಹಚ್ಚಿದರೆ ಅವರ ಮನೆಯಲ್ಲಿ ಸುಖ ಸಂಪತ್ತು ಹೆಚ್ಚಾಗುತ್ತದೆ. ಅಲ್ಲದೆ ಮದುವೆಯಾಗದ ವಧುವರರು ಇದ್ದರು ಅಂದ್ರೆ ಕಾತ್ಯಾಯಿನಿ ಪೂಜೆ ಮಾಡಿದರೆ ಶೀಘ್ರದಲ್ಲಿಯೇ ಮದುವೆ ನಿಶ್ಚಯವಾಗ್ತದೆ. ಅಂದರೆ ಎಣ್ಣೆಯನ್ನು ಹಚ್ಚಿ ಕಾತ್ಯಾಯಿನಿ ಪೂಜೆಯನ್ನು ಮಾಡಿದರೆ ನಿಮಗೆ ವಧುವರರಿಗೆ ನಿಶ್ಚಯ ಆಗ್ತದೆ ಅಂಥೇಳಿ ಹೇಳಲಾಗ್ತದೆ. ವಿಷ್ಣು ಪಾದ ಮುಂದೆ ಹಚ್ಚಿಟ್ಟರೆ ಪಿತೃದೋಷ ನಿವಾರಣೆ ಆಗ್ತದೆ. ಮಂಗಳವಾರದ ದಿವಸ ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಈ ಕೊಬ್ಬರಿ ಎಣ್ಣೆಯ ದೀಪವನ್ನು ಹಚ್ಚಿದರೆ ಯಾರಿಗೆ ಸಂತಾನ ಭಾಗ್ಯ ಇರಂಗಿಲ್ಲ ಅವರಿಗೆ ಸಂತಾನ ಭಾಗ್ಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ಆಮೇಲೆ ಪ್ರತಿ ಶನಿವಾರದಂದು ಶ್ರೀನಿವಾಸ ದೇವರಿಗೆ ಈ ಎಣ್ಣೆಯ ದೀಪವನ್ನು ಮನೆಯಲ್ಲಿ ಹಚ್ಚಿ ಆ ಫೋಟೋಗೆ ತುಳಸಿ ಹಾರ ಹಾಕಿ ಪೂಜಿಸಿದರೆ ಅವರಿಗೆ ದೇವರು ಜೀವನ ಪೂರ್ತಿ ಹಣದ ಸಮಸ್ಯೆ ಆಗಲಾರದಂತೆ ಮಾಡುವವನು. ಹೋಮವನ್ನು ಮಾಡುವಾಗ ರೇಷ್ಮೆ ಬಟ್ಟೆಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ನೆನೆಸಿ ಹೋಮ ಕುಂಡಕ್ಕೆ ಹಾಕಿದರೆ ಅಷ್ಟನಿಧಿ ನವನಿಧಿ ಪ್ರಾಪ್ತಿಯಾಗುತ್ತದೆಂದು ಹೇಳಲಾಗುತ್ತದೆ. ಇನ್ನು ದೇವರ ದೀಪಕ್ಕೆ ಉಪಯೋಗಿಸುವ ಎಣ್ಣೆಯ ನಿಷ್ಫಲಗಳು ಅಂದ್ರೆ ಯಾವ ರೀತಿಯಾಗಿ ನಾವು ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಬೇಕು ಅನ್ನೋದ್ರ ಬಗ್ಗೆ. ಯಾಕಂದರೆ ಯಾವುದೇ ಒಂದು ದೀಪವನ್ನು ಹಚ್ಚಬೇಕಾದ್ರೆ ಪದ್ಧತಿ ಅಂತ ಇರುತ್ತೆ. ಆ ಪದ್ಧತಿ ಪ್ರಕಾರ ಹಚ್ಚಿದರೆ ನಮಗೆ ದೇವರು ಶುಭ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಹೆಂಗೆ ಬೇಕಂಗೆ ಹಚ್ಚುವಂತಿರಲಿ ಇರುವುದಿಲ್ಲ. ದೇವರ ದೀಪಕ್ಕೆ ಉಪಯೋಗಿಸುವ ಎಣ್ಣೆಯು ಎಷ್ಟು ಪರಿಶುದ್ಧವಾಗಿರುತ್ತದೆಯೋ ಅಷ್ಟು ಶುಭ ಫಲ ಉಂಟಾಗುತ್ತದೆ. ನಾವೇನು ಮಾಡ್ತೇವೆ, ಸಸ್ತಾದಾಗ ಎಣ್ಣೆ ತರೋದು, ಸುಮಾರು ಎಣ್ಣೆ ಹಚ್ಚೋದು ಮಾಡ್ತಿರ್ತೇವೆ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ದೇವರ ದೀಪಕ್ಕೆ ಉಪಯೋಗಿಸುವ ಎಣ್ಣೆಯು ಎಷ್ಟು ಪರಿಶುದ್ಧವಾಗಿರುತ್ತದೆಯೋ ಅಷ್ಟು ಶುಭ ಫಲ ಉಂಟಾಗುತ್ತದೆ. ಎಣ್ಣೆದು ಎಣ್ಣೆಯು ತಂಪಾಗಿದ್ದರೆ ಮನೆಯ ವಾತಾವರಣ ತಂಪಾಗಿರುತ್ತದೆ, ಅಂದರೆ ಶಾಂತಿಯುತವಾಗಿರುತ್ತದೆ, ನೆಮ್ಮದಿಯಾಗಿರುತ್ತದೆ. ಎಣ್ಣೆಯು ಕಪ್ಪಾಗಿದ್ದರೆ ಮನೆಯಲ್ಲಿರುವವರಿಗೆ ತೇಜಸ್ಸು ಕಡಿಮೆಯಾಗುತ್ತದೆ. ಅದಕ್ಕೆ ಎಣ್ಣೆ ಕಪ್ಪಾಗಿರಬಾರ್ದು.
ಎಣ್ಣೆಯು ಕಿಲುಬು ಬಿಟ್ಟಿದ್ದರೆ ಅದನ್ನು ದೀಪಕ್ಕೆ ಉಪಯೋಗಿಸಿದರೆ ಅನಾರೋಗ್ಯ ಉಂಟಾಗುತ್ತದೆ. ಅಂದ್ರೆ ರಕ್ತ ಕಾಯಿಲೆ, ಸಕ್ಕರೆ ಕಾಯಿಲೆ ಮುಂತಾದ ಇನ್ನಿತರ ಕಾಯಿಲೆಗಳು ಬರ್ತಾ ಇದ್ದಾವೆ ಅಂಥೇಳಿ ಹೇಳಲಾಗುತ್ತೆ. ಅದಕ್ಕೆ ಎಣ್ಣೆಯು ಕಿಲುಬು ಬಿಟ್ಟಿತ್ತು ಅಂದ್ರೆ ಆ ಎಣ್ಣೆಯನ್ನು ದೀಪಕ್ಕೆ ಉಪಯೋಗಿಸಬಾರ್ದು. ನಾಲ್ಕನೇದು, ಎಣ್ಣೆಯು ಮಲಿನವಾಗಿದ್ದರೆ ಕುಟುಂಬದ ಸದಸ್ಯರಿಗೆ ರೋಗ ಬರುತ್ತದೆ. ಅಂದ್ರೆ ಅದು ಹೊಲಸಾಗಿದ್ರೆ, ಗಲೀಜಾಗಿತ್ತು ಅಂದರೆ. ಆಮೇಲೆ ಐದನೇದು, ಎಣ್ಣೆಯು ಕೊಬ್ಬರಿ ಎಣ್ಣೆ ಹಾಗೆ ತೆಳುವಾಗಿದ್ದರೆ ಎಲ್ಲ ಕೆಲಸ ಕಾರ್ಯಗಳು ಸರಳವಾಗಿ ನಡೆಯುತ್ತವೆ. ಆರನೇದು, ದೀಪಕ್ಕೆ ಒಂದೇ ಥರದ ಎಣ್ಣೆಯನ್ನು ಬಳಸದೆ ಮಿಶ್ರಣವನ್ನು ಬಳಸಿದರೆ ಶುಭ ಮತ್ತು ಅಶುಭ ಫಲ ಆಗುತ್ತದೆ. ಅದಕ್ಕೆ ಒಂದೇ ಎಣ್ಣೆಯನ್ನು ನೀವು ಇಲ್ಲಿ ಬಳಸಬೇಕಾಗ್ತದೆ. ಏಳನೇದು, ದೀಪಕ್ಕೆ ಬಿಸಿ ಎಣ್ಣೆ ಮತ್ತು ಬಿಸಿ ತುಪ್ಪ ಉಪಯೋಗಿಸಿದರೆ ಕುಟುಂಬದಲ್ಲಿ ಕೋಪ, ಜಗಳ, ಹಠ ಹೆಚ್ಚಾಗುತ್ತದೆ. ಒಟ್ಟಿನಲ್ಲಿ ನಾವು ದೇವರಲ್ಲಿ ಭಯಭಕ್ತಿಯಿಂದ, ನಮ್ರತೆಯಿಂದ ಒಳ್ಳೆಯ ಸ್ವಚ್ಛ ಶುಭ್ರ ಎಣ್ಣೆಯನ್ನು ಉಪಯೋಗಿಸಿದರೆ ದೇವರು ನಮ್ಮನ್ನು ಕಾಪಾಡುತ್ತಾನೆ ಎಂದು ಹೇಳಬಹುದು. ಆಮೇಲೆ ಎಂಟನೇದು, ದೀಪಕ್ಕೆ ಬಳಸುವ ಎಣ್ಣೆಯು ಹರಳೆಣ್ಣೆಯ ಥರ ದಪ್ಪವಾಗಿದ್ದರೆ ಮನೆಯಲ್ಲಿ ಕೆಲಸ ಕಾರ್ಯಗಳು ಕೂಡ ನಿಧಾನವಾಗಿ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ದೀಪದ ಬತ್ತಿಯ ನಿಷ್ಫಲಗಳು ಅಂದರೆ ದೀಪಕ್ಕೆ ಹಚ್ಚಬೇಕಾಗಿತ್ತಂದ್ರೆ ಬತ್ತಿಯ ಯಾವ ರೀತಿಯಾಗಿರಬೇಕು ಅಂತಂದರೆ, ದೀಪಕ್ಕೆ ಉಪಯೋಗಿಸುವ ಬತ್ತಿಯು ಕಪ್ಪಾಗಿದ್ದರೆ ಜೀವನದಲ್ಲಿ ಕಷ್ಟಗಳು ಬರುತ್ತವೆ. ದೀಪಕ್ಕೆ ಬಳಸುವ ಬತ್ತಿಯು ಸ್ವಚ್ಛವಾಗಿದ್ದರೆ, ಬೆಳ್ಳಗೆ ಇದ್ದರೆ ಜೀವನದಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗಿ ಸರಳವಾಗಿ ನಡೆಯುತ್ತವೆ. ಬತ್ತಿ ಕೊಳೆಯಿಂದ ಅಂದರೆ ಹೊಲಸಾಗಿದ್ದರೆ ಕೂಡಿದ್ದರೆ ಕುಟುಂಬದ ಸದಸ್ಯರಿಗೆ ಅನಾರೋಗ್ಯ ಉಂಟಾಗುತ್ತದೆ ಮತ್ತು ಅವರಿಗೆ ಜ್ಞಾಪಕ ಶಕ್ತಿ ಕಡಿಮೆ ಆಗ್ತದೆ ಅಂಥೇಳಿ ಹೇಳಲಾಗುತ್ತದೆ. ದೀಪದ ಬತ್ತಿಯು ತುಂಬ ಸಣ್ಣದಾಗಿದ್ದರೆ ಕುಟುಂಬದಲ್ಲಿ ಕಲಹ, ಸಿಟ್ಟು ಜಾಸ್ತಿ ಇರ್ತದೆ. ಅದಕ್ಕೆ ದೀಪದ ಬತ್ತಿ ಏನಿರಬೇಕು? ದಪ್ಪದಾಗಿರಬೇಕು. ದೀಪ ಎಂದರೆ ಜ್ಞಾನ. ಆ ಜ್ಞಾನ ನಮ್ಮ ಜೀವನದಲ್ಲಿ, ನಮ್ಮ ಕುಟುಂಬದಲ್ಲಿ ಇರುವ ಅಜ್ಞಾನ ಮತ್ತು ಅಂಧಕಾರ, ಕತ್ತಲೆಯನ್ನು ದೂರ ಮಾಡಿ ಜ್ಞಾನ ಅನ್ನುವಂತಹ ಜ್ಯೋತಿ ನಮ್ಮಲ್ಲಿ ಬೆಳಗಲಿ ಎನ್ನುವ ಭಾವನೆಯಿಂದ ನಾವು ಭಯಭಕ್ತಿಯಿಂದ ದೀಪವನ್ನು ಹಚ್ಚಬೇಕು. ಋಗ್ವೇದದಲ್ಲಿ ಹೇಳುವಂತೆ ದೇವತೆಗಳು ದೀಪದ ಬೆಳಕಿನಲ್ಲಿ ನೆಲೆಸಿವೆ. ದೀಪವನ್ನು ದೇವರ ರೂಪ ಅಂಥೇಳಿ ತಿಳಿದು ನಾವು ಪೂಜಿಸಬೇಕಾಗ್ತದೆ. ಇನ್ನು ದೀಪವನ್ನು ಹಚ್ಚುವ ಸ್ಥಳಗಳು, ದೀಪವನ್ನು ಎಲ್ಲೆಲ್ಲಿ ಹಚ್ಚಬೇಕು ಅಂತಂದರೆ ಸಾಮಾನ್ಯವಾಗಿ ಮನೆಯ ದೇವರ ಕೋಣೆಯಲ್ಲಿ ಹಚ್ತೇವೆ, ಮನೆಯ ದ್ವಾರ ಬಾಗಿಲುಗಳಲ್ಲಿ ಹಚ್ತೇವೆ, ಕಂಬಗಳಲ್ಲಿ ಹಚ್ತೇವೆ, ಅಂಗಳದಲ್ಲಿ ಹಚ್ತೇವೆ, ತುಳಸಿ ಕಟ್ಟೆಯಲ್ಲಿ, ಹಸುವಿನ ಕೊಟ್ಟಿಗೆಯಲ್ಲಿ, ಮಠ ಮಾನ್ಯಗಳಲ್ಲಿ, ದೇವಾಲಯಗಳಲ್ಲಿ, ದೇವಾಲಯದ ಶಿಖರಗಳಲ್ಲಿ, ಪುರಾಣ ಪ್ರವಚನ ನಡೆಯುವ ಸ್ಥಳಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ, ಒಟ್ಟಿನಲ್ಲಿ ಪೂಜನೀಯ ಮತ್ತು ಪವಿತ್ರ ಪವಿತ್ರ ಸ್ಥಳಗಳಲ್ಲಿ ನಾವು ಹೆಚ್ಚಾಗಿ ದೀಪಗಳನ್ನು ಹಚ್ಚುತ್ತಾ ಇರ್ತೇವೆ, ಹಚ್ಚಬೇಕಾಗುತ್ತದೆ. ದೀಪ ಎಂದರೆ ಬೆಳಕು, ಸಮೃದ್ಧಿ, ಶಾಂತಿ, ಐಶ್ವರ್ಯ, ಸಂಪತ್ತು, ಆರೋಗ್ಯ, ಪ್ರಕಾಶ. ಹೀಗೆ ಮನೆಯಲ್ಲಿ ನಾವು ದೀಪವನ್ನು ಹಚ್ಚುವುದರಿಂದ ನಮ್ಗೆ ಧನಾತ್ಮಕ ಚಿಂತನೆಗಳು ಹೆಚ್ಚಾಗಿ ನಮಗೆ ಜೀವನಕ್ಕೆ ಶಾಂತಿ, ನೆಮ್ಮದಿ, ಸಂತೋಷ ತರ್ತದ ಅಂಥೇಳಿ ಹೇಳಲಾಗುತ್ತೆ. ಹೀಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾವು ದೀಪಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ. ದೀಪಗಳನ್ನು ಹಚ್ಚುವಾಗಲೂ ಕೂಡ ನಾವು ನಿಂತುಕೊಂಡು ಹಚ್ಚಬಾರ್ದು. ಯಾವಾಗಲೂ ದೀಪವನ್ನು ಕುಳಿತುಕೊಂಡು ಹಚ್ಚಬೇಕು. ಮನೆಯಲ್ಲಿ ದೀಪವನ್ನು ಹಚ್ಚುವಾಗ ಮುಂದಿನ ದ್ವಾರ ಬಾಗಿಲನ್ನು ತೆರೆದು ಹಿಂದಿನ ಬಾಗಿಲನ್ನು ಮುಚ್ಚಬೇಕು. ಎರಡು ಬಾಗಿಲು ತೆಗಿಬಾರ್ದು. ಮುಂದಿನ ಬಾಗಿಲು ತೆಗಿಬೇಕು, ಹಿಂದಿನ ಬಾಗಿಲನ್ನು ಮುಚ್ಚಬೇಕು. ಮತ್ತು ಬೆಳಗ್ಗೆ ಮತ್ತು ಸಾಯಂಕಾಲದ ವೇಳೆಯಲ್ಲಿ ದೀಪವನ್ನು ಹಚ್ಚಬೇಕು. ಶಿವ ಪುರಾಣದ ಪ್ರಕಾರ ದೇವರ ಮುಂದೆ ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಎಲ್ಲ ಸುಖ, ಸಂತೋಷ, ಸಂಪತ್ತು, ಆರೋಗ್ಯ ಲಭಿಸ್ತದ ಅಂತ ತಿಳ್ಕೊಂಡು ಹೇಳಲಾಗ್ತದ. ಅದರಲ್ಲಿ ತುಪ್ಪದ ದೀಪ ಹಚ್ಚುವುದರಿಂದ ಹಲವು ಒಳ್ಳೆಯ ಆರೋಗ್ಯಕರ ಪ್ರಯೋಜನಗಳು ಅದಾವ ಅಂಥೇಳಿ ಹೇಳಲಾಗುತ್ತದ. ತುಪ್ಪದ ದೀಪವನ್ನು ಹಚ್ಚುವುದರಿಂದ ಏನೆಲ್ಲ ನಮಗೆ ಲಾಭ ಮತ್ತು ಶುಭ ಫಲಗಳು ಸಿಗುತ್ತವೆ ಅಂತಂದ್ರೆ, ಮೊದಲನೇದಾಗಿ ತಮ್ಮ ಮನೆ ದೇವತೆ, ಅಂದರೆ ಮನೆ ದೇವತೆ ಮತ್ತು ಇಷ್ಟ ದೇವತೆಯ ಮುಂದೆ ಯಾರು ತುಪ್ಪದ ದೀಪ ಹಚ್ಚುತ್ತಾರೋ ಅವರ ಮನೆಯು ಬಹಳಷ್ಟು ಅಭಿವೃದ್ಧಿಯಾಗುತ್ತದೆ. ನವರಾತ್ರಿ ಸಮಯದಲ್ಲಿ ಮನೆಯಲ್ಲಿ ತುಪ್ಪದ ದೀಪ ಹಚ್ಚುವುದರಿಂದ ಸಕಲ ಶತ್ರು ಕಾಟ, ದುಷ್ಟ ಶಕ್ತಿ ನಿವಾರಣೆಯಾಗುತ್ತದೆ. ಸ್ತ್ರೀ ಸಂತಾನವಾಗಬೇಕೆನ್ನುವವರು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಮಾಡುವಾಗ ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿದರೆ ಅವರಿಗೆ ಸಂವತ್ಸರದೊಳಗೆ ಸ್ತ್ರೀ ಸಂತಾನವಾಗುವುದು. ತುಪ್ಪದ ದೀಪಗಳನ್ನು ಸುಬ್ರಹ್ಮಣ್ಯ ಸ್ವಾಮಿಯ ಸರ್ಪ ದೇವತೆಗಳಿಗೆ ಹಚ್ಚಿದರೆ ಸರ್ಪದೋಷಗಳು ಬರುವುದಿಲ್ಲವೆಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಮಹಾಗಣಪತಿಗೆ 21 ದಿನ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿದರೆ ನಮ್ಮ ಮನಸ್ಸಿನ ಕಾರ್ಯಗಳು ಕೈಗೂಡುತ್ತದೆ ಅಂಥೇಳಿ ಹೇಳಲಾಗುತ್ತದೆ. ಕುಜದೋಷವಿರುವವರು ಮಂಗಳವಾರ ಮತ್ತು ಶುಕ್ರವಾರಗಳಲ್ಲಿ ದೇವತೆಗಳಿರುವ ದೇವಾಲಯಗಳಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಪ್ರಾರ್ಥಿಸಿದರೆ ಅವರಲ್ಲಿರ್ತಕ್ಕಂಥ ಕುಜದೋಷವೂ ಕೂಡ ನಿವಾರಣೆ ಆಗ್ತದೆ ಅಂಥೇಳಿ ಹೇಳ್ಬೋದು. ಶ್ರೀರಾಮನವಮಿ ದಿನ ಶ್ರೀರಾಮಚಂದ್ರನಿಗೆ ತುಪ್ಪದ ದೀಪ ಹಚ್ಚಿ ಶ್ರೀಕೃಷ್ಣ ದೇವರಿಗೆ ದೀಪ ಹಚ್ಚಿದರೆ, ದೀಪ ಹಚ್ಚಿ ಪೂಜಿಸಿದರೆ ಅವರಿಗೆ ಸಂತಾನ ಫಲ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಆಮೇಲೆ ಈ ದೀಪದಲ್ಲಿರ್ತಕ್ಕಂಥ ದೇವತೆಗಳು ಯಾರ್ಯಾರು ಇರ್ತಾರಪ್ಪ ಅಂತಂದರೆ, ಈಗ ಉದಾಹರಣೆ ಪ್ರಣತಿಯಲ್ಲಿ ಅಂದ್ರೆ ಪಣತಿಯಲ್ಲಿ ಭೂದೇವತೆ ಇರ್ತಾಳೆ, ಎಣ್ಣೆಯಲ್ಲಿ ಲಕ್ಷ್ಮೀ ದೇವತೆ ಇರ್ತಾಳೆ, ಬತ್ತಿಯಲ್ಲಿ ಶೇಷದೇವರು, ಪ್ರಕಾಶದಲ್ಲಿ ವಾಯುದೇವರು, ಕಪ್ಪಿನಲ್ಲಿ ರುದ್ರದೇವರು, ಸಚಿಪತಿಯಲ್ಲಿ ಇಂದ್ರದೇವರು ಈ ದೀಪದಲ್ಲಿ ಇರುತ್ತಾರೆಂದು ಹೇಳಲಾಗುತ್ತದೆ. ಇನ್ನು ದೀಪ ಸ್ತಂಭದಲ್ಲಿರ್ತಕ್ಕಂಥ ದೇವತೆಗಳು ಅಂದರೆ ದೀಪ ಕಂಬದಲ್ಲಿರ್ತಕ್ಕಂಥ ಸ್ತಂಭದಲ್ಲಿರ್ತಕ್ಕಂಥ ದೇವತೆಗಳು ಸುಮಾರು 27 ನಕ್ಷತ್ರ ದೇವತೆಗಳಿರುವರು ಅಂತೇಳಿ ಹೇಳಲಾಗ್ತದೆ. ಅಗ್ರದಲ್ಲಿ ಅಗ್ನಿ ದೇವತೆ ಇರ್ತಾರೆ, ನಾಳದಲ್ಲಿ ವಾಸುಕಿ ದೇವತೆ ಇರ್ತಾರೆ, ದಂಡದಲ್ಲಿ ರುದ್ರದೇವರು, ಬುಡದಲ್ಲಿ ಬ್ರಹ್ಮದೇವನು, ಪಾದದಲ್ಲಿ ಚಂದ್ರ ಸೂರ್ಯ ದೇವರು ಇರುತ್ತಾರೆಂದು ಹೇಳಲಾಗುತ್ತದೆ. ಕೆಲವು ಮಾಲಗಂಬದಲ್ಲಿಯೂ ಕೂಡ ದೀಪವನ್ನು ಹಚ್ತಾರೆ. ದೇವಸ್ಥಾನಗಳಲ್ಲಿ ಮಾಲಗಂಬ ಅಂತಿರ್ತಾರೆ, ಅವಕ್ಕೆ ಮೇಲು ದೀಪಗಳು ಅಂತ ತಿಳ್ಕೊಂಡು ಕರಿತಾ ಇದ್ದಾರೆ. ದೇವಸ್ಥಾನದ ಪೂಜಾರಿ ಈ ಮೇಲು ದೀಪಗಳನ್ನು ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಈ ಮೇಲು ದೀಪಗಳನ್ನು ಹಚ್ಚುತ್ತಿರುತ್ತಾರೆ. ಊರಿನ ಭಕ್ತರು ಕೂಡ ಹತ್ತಿಯ ಕಾಳು, ಹತ್ತಿ ಬತ್ತಿ, ಒಳ್ಳೆಣ್ಣೆಯನ್ನು ತಂದು ಈ ದೀಪವನ್ನು ಹಚ್ಚುತ್ತಿರ್ತಾರೆಂದು ಹೇಳಲಾಗುತ್ತದೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ಸ್ ಮಾಡಿರಿ ಎಂದು ವಿನಂತಿ.